ಅವರು ಅಧ್ಯಕ್ಷರಾಗಿದ್ದಾರೆ, ಇವ್ಯಾಲ್ಯೂಯೇಷನ್ ಮ್ಯಾನೇಜರು.
ಈ ದೃಷ್ಟಿಯಲ್ಲಿ ಇವುಗಳನ್ನೆಲ್ಲ ಸರಿಪಡಿಸ್ಬೇಕಂತ ನಾವು ಉದ್ದೇಶ ಇಟ್ಕೊಂಡು ಕಾಂತರಾಜ್ ಅವರ ನೇತೃತ್ವದಲ್ಲಿ ಹಿಂದುಳಿದ ಶಾಶ್ವತ ಆಯೋಗದ ಅಧ್ಯಕ್ಷರಾಗಿದ್ದರು.
ನಮ್ಮೆಲ್ಲರಿಗೆ ಬಹಳ ಹೆಮ್ಮೆ ಉಂಟು ಆಗಿದ್ದಾರೆ. ಮಹಾಪೌರರಾಗಿ ಆಯ್ಕೆಯಾದಂಥ ಅವ್ರಿಗೆ ವಿಶೇಷವಾಗಿ ಆಯ್ಕೆಯಾದಂಥ ಅವರಿಗೆ ಪತ್ತಿನ ಬ್ಯಾಂಕಿನ ಅಧ್ಯಕ್ಷರಾದಂಥ ಅವರಿಗೆ.
ಅವರ ನೇತೃತ್ವದಲ್ಲಿ ಸಮೀಕ್ಷೆ ಆಯಿತು. ಆ ಸಮೀಕ್ಷೆಯನ್ನ ತಿರಸ್ಕಾರ ಅಥವಾ ಅಮಾನತಲ್ಲಿಟ್ಟಿರೋದ್ರಿಂದ ಈಗ ಮತ್ತೆ ಮರು ಸಮೀಕ್ಷೆ ಇದೇ ತಿಂಗಳು 22ರಂದು ತಮಗೆಲ್ಲ ಗೊತ್ತಿದೆ. ಈಗಾಗಲೇ ಕೆಲವು ಎಲ್ಲ ನಿರ್ಧಾರನೂ ಕೂಡ ಮಾಡಿದ್ದಾರೆ. ದೃಷ್ಟಿಯಲ್ಲಿ
ಅನೇಕ ಸಭೆಗೆ ಹಾಜರಾಗಬೇಕು.
ಬರುವಂತ ಈ ಒಂದು
ಇನ್ನೊಂದಿಬ್ಬರು ಮೂರು ಜನ ಕುಳಿತುಕೊಳ್ಬೇಕು. ಯಾರ ಮಾತಾಡೋರಿದ್ರೆ ದಯವಿಟ್ಟು ಮಾತಾಡಿ. NSS
ಬರುವಂತ ಈ ಸಮೀಕ್ಷೆಯನ್ನ
ನಾನು ಕೋರ್ತೀನಿ.
ನಾವೆಲ್ಲ ಸಂಪೂರ್ಣವಾಗಿ ಅದರಲ್ಲಿ ತೊಡಗಿಸ್ಕೊಂಡು ಆ ಸಮೀಕ್ಷೆಯನ್ನ ಯಶಸ್ವಿಗೊಳಿಸಬೇಕಾಗ್ತದೆ.
ಈ ಎಲ್ಲ ಜಿಲ್ಲೆಗಳಲ್ಲಿ ಸಭೆಯಿಂದ
ಅದರಲ್ಲಿ ನಮ್ಮ ಸಮಾಜವು ಯಾವ ರೀತಿ ಅದನ್ನ ನಾವು ಬರುವಂತ ಗಣತಿದಾರರು ಬರ್ತಾರಲ್ಲ ಮನೆಗಳಿಗೆ, ಅವ್ರಿಗೆ ಯಾವ ರೀತಿ ನಮ್ಮ ಸಮಾಜದ ಹೆಸರನ್ನು ಯಾವ ರೀತಿ ಕೊಡಬೇಕು, ನಮ್ಮ ಸಮಾಜದ ಇತರೆ ಆ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂತ ಬಹಳಷ್ಟು ಪ್ರಶ್ನೆಗಳು, ಸುಮಾರು 60 ಪ್ರಶ್ನಾವಳಿಗಳನ್ನ ಮಾಡಿರ್ತಕ್ಕಂಥ ಈ ಫಾರ್ಮ್ಯಾಟ್ ತಗೊಬರ್ತಾರೆ ಅವರು.
ಸಾಹೇಬರು ಬಹಳಷ್ಟು ಜಿಲ್ಲೆಗಳು ನಾನೊಂದು ಮಾತಾಡಿ ಜೊತೆಗೆ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ ಸ್ಥಿತಿಯಲ್ಲಿ ಆಗಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಆದಂಥ JDS ಸಮಿತಿಯ ಪದಾಧಿಕಾರಿಗಳಿಗೆ ಸರ್ಕಾರವನ್ನು ಒತ್ತಾಯಿಸಿ ಸ್ಥಿತಿಯಲ್ಲಿ ಇರುವಂಥ ಸ್ಥಿತಿಯನ್ನು ಪೂರ್ವಭಾವಿ ಸಭೆಗೆ ಆಗಮಿಸಿದ್ದಾರೆ.
ಅದರಲ್ಲಿ ತಂದೆ ಹೆಸರೇನು ಅಂದ್ರೆ ಕುಟುಂಬದ ಯಜಮಾನರ ಹೆಸರು, ಅವರದ ಆಧಾರ್ ಕಾರ್ಡು, ಮನೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಸಂಖ್ಯೆಗಳನ್ನು ಕೊಡಬೇಕು.
ಬಹಳಷ್ಟು JDS ಪಕ್ಷಗಳಿಗೂ ಮುಂಚೂಣಿ ಪದಾಧಿಕಾರಿಗಳಿಗೆ ಮಾತಾಡೋರಿಗೆ ಈ ಒಂದು ವಿಧಾನಸಭಾ ಕರ್ನಾಟಕ ವರ್ಷಕ್ಕೆ ಈ ಒಂದು ಕಳಕಳಿಯನ್ನಿಟ್ಟುಕೊಂಡು
ಮತ್ತೆ ಈ ರೇಷನ್ ಕಾರ್ಡ್ ಪಡಿತರ
ಮತ್ತು
ಚೀಟಿ ಸಂಖ್ಯೆಯನ್ನು ಅವ್ರಿಗೆ ಕೊಡ್ಬೇಕಾಗ್ತದೆ.
ಸೂತ್ರ ಇದು ಕೂಡ ಒಂದು ಸದ್ಯದ ಸ್ಥಿತಿಯನ್ನು ತಿಳಿಸಿದ್ರು ಕೂಡ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ.
ಆ KYC ಅಂತ ಒಂದು ಮಾಡಿದ್ದಾರೆ. ಆ KYCಯನ್ನು ರದ್ದು ಮಾಡೋದಕ್ಕೆ ನಾವು ಕೇಳಿದ್ದೀವಿ ಆಯೋಗವನ್ನು. ಕೆಲವು ಹಳ್ಳಿಗಳಲ್ಲಿ ಇಂಟೀರಿಯರ್ ಇರ್ತಕ್ಕಂಥವುಗಳಲ್ಲಿ ನೆಟ್ವರ್ಕೇ ಸಿಗಲ್ಲ. KYC ಅವ್ರು ಹೆಂಗೆ ಹೇಳ್ತಾರೆ, OTP number ಅಂತ ಬರ್ತದೆ, ಅದನ್ನ ಹೇಳ್ಬೇಕು. ಅದನ್ನ ಹೇಳೋದಕ್ಕೆ ಅಲ್ಲಿ ನೆಟ್ವರ್ಕ್ ಇರಲ್ಲ, ಓಪನೇ ಆಗಲ್ಲ, ಅದನ್ನ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ನಿನ್ನೆ ಅಬ್ಜೆಕ್ಷನ್ ಕೂಡ ಮಾಡಿದ್ದೀನಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀನಿ. ಅದನ್ನ ಪ್ರಿಯಾಂಕ ಖರ್ಗೆ ಅವರು ಕೂಡ ಮುಖ್ಯಮಂತ್ರಿಗಳಾದರು ಅದನ್ನು ತೆಗೆಯೋದು ಒಳ್ಳೇದು ಅಂತ ಅನ್ನೋ ಒಂದು ಇದು ಮಾಡಿದ್ದಾರೆ. ಅದನ್ನು ಇವತ್ತು ನಾಳೆ ಒಳಗಡೆ ಆಯೋಗದ ಅಧ್ಯಕ್ಷರ ಮುಖಾಂತರ ಅದನ್ನು ಮಾರ್ಪಡಿಸಿ ಅವರ ಮುಖಾಂತರ ಪ್ರೆಸ್ ಮೀಟ್ ಮಾಡಿಸೋಣ ಅಂತ ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಮುಖ್ಯಮಂತ್ರಿಗಳು.
ವಿಧಾನಸೌಧವನ್ನು ಮುತ್ತಿಗೆ ಹಾಕಿ
ಆ ಒಂದು KYC ನಂಬರನ್ನ ಕೊಡಬೇಕಾಗ್ತದೆ. OTP number ಬರ್ತದೆ, ಆ OTP number ಬಂದಮೇಲೆ ಅದನ್ನ KYC ಇದು ಮಾಡ್ತಾರೆ.
ವಿರೋಧ ಮಾಡಿದಂಥ ವ್ಯಕ್ತಿಗಳು ಭೀಮಣ್ಣ
ತದನಂತರ ನಮ್ಮ ಕುಟುಂಬದ ಸದಸ್ಯರ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಸಂಖ್ಯೆ, ಮತಚೀಟಿಗಳನ್ನು, ಇದು ರೇಷನ್ ಕಾರ್ಡು, ಆಮೇಲೆ ಮತಚೀಟಿಗಳೇನಿರ್ತದೆ, ಏನಂತಾರೆ
ಸಭೆಯನ್ನೇ ಅಧ್ಯಕ್ಷ.
Election card, voter ID ಅದನ್ನು ಕೊಡಬೇಕಾಗ್ತದೆ.
ಈ ಎಲ್ಲ ಜಿಲ್ಲೆಗಳಲ್ಲಿ ಪೂರ್ವಭಾವಿ ಸಭೆಯನ್ನ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಮಾಡೋ ಉದ್ದೇಶ ಏನಂದ್ರೆ, ಯಾವುದೋ ಒಂದು ಇದಕ್ಕಾಗಿ ನಾವೆಲ್ಲರೂ ಆರ್ಥಿಕ ವ್ಯವಸ್ಥೆಯಲ್ಲಿ ಕುರುಬರು ಸಬಲರಾಗಿದ್ದಾರೆ ಅನ್ನುವಂಥ ಸಂದೇಶ ಹೋಗಬಾರದು ಅನ್ನುವಂಥ ಒಂದು ವ್ಯವಸ್ಥೆ ರಾಮಚಂದ್ರಪ್ಪ ಸಾಹೇಬರು ಬಹಳಷ್ಟು ಯತ್ನಿಸಿದರು.
ಈ ಎಲ್ಲ ಕೊಡೋದ್ರ ಮುಖಾಂತರ ನಮ್ಮ ಸಂಖ್ಯೆಯನ್ನು ಕೂಡ ನಾವು ಹೆಚ್ಚಿಗೆ ಮಾಡ್ಕೋಬೇಕಾಗ್ತದೆ. ಈಗ ಏನ್ ಮಾಡ್ತಿದ್ದಾರೆ ಮೇಲ್ಜಾತಿಯವರು, ಈ ಆಧಾರ್ ಕಾರ್ಡ್ಗೆ ಒಳಪಡದಂತಹ ಸಣ್ಣ ಮಕ್ಕಳಿರ್ತಾವಲ್ಲ, ಆ ಮಕ್ಕಳ ಸಂಖ್ಯೆಯನ್ನು ಹೆಚ್ಚು ಮಾಡುವಂತ ಒಂದು ಪ್ರಚಾರವನ್ನ ಆ ಜಾತಿಗಳ ಮುಖಂಡರುಗಳು, ಮಠಾಧೀಶರುಗಳು ಮಾಡ್ತಿದ್ದಾರೆ ಅಂತ ಅನ್ನೋ ಸುದ್ದಿ ಬರ್ತಾ ಇದೆ.
ನಾವು ಈಗಾಗಲೇ ಟ್ರೈನಿಂಗ್ ಸಮೀಕ್ಷೆ ಪ್ರಸ್ತುತ ಇದೆ. ಆ ಸಮೀಕ್ಷೆಯಲ್ಲಿ ನಾವು ಇದ್ದಂಥ ಸ್ಥಿತಿಯನ್ನ ಮೀರಿಸಿದ್ರೂ ಕೂಡ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಕುರುಬರ ಸ್ಥಿತಿಗತಿಗಳು ಮತ್ತು SC ಮೀಸಲಾತಿಗಾಗಿ ಪರಿಗಣಿಸುವಂತ ಸೂಚಕ ಇದು ಕೂಡ ಒಂದು ಆಗಬಹುದು ಅನ್ನುವಂಥ ವಿಚಾರವನ್ನ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಈ ಒಂದು ಕಳಕಳಿಯನ್ನು ಇಟ್ಟುಕೊಂಡು ವಿಜಯಪುರ ಜಿಲ್ಲೆಯಲ್ಲೂ ಕೂಡ ಪೂರ್ವಭಾವಿ ಸಭೆಯಲ್ಲಿ ಈ ಒಂದು ವಿಚಾರಗಳನ್ನು ಹೇಳಿದ್ದಾರೆ.
ಅದನ್ನು ಕೂಡ CM ಗಮನಕ್ಕೆ ತಂದಿದ್ದೀನಿ, ಮತ್ತೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮಂತ್ರಿ ಗಮನಕ್ಕೂ ತಂದಿದ್ದೀನಿ, ಆಯೋಗದ ಗಮನಕ್ಕೂ ತಂದಿದ್ದೀನಿ. ಅದನ್ನ ಕಡಿವಾಣ ಹಾಕೋದಕ್ಕೆ, ಎಚ್ಚರಿಕೆ ಕೊಡೋದಕ್ಕೆ ಏನಾದರೂ ಒಂದು ಇದು ಸೊಲ್ಯೂಷನ್ ಅದಕ್ಕೆ ಬೇಕಾಗ್ತದೆ. ಅದನ್ನ ನೀವೆಲ್ಲ ಚರ್ಚೆ ಮಾಡಿ ಅದನ್ನ ಮಾಡಬೇಕು. ಇಲ್ಲ ಅಂತಂದ್ರೆ ಮತ್ತೆ ಕಾಂತರಾಜ್ ಜಯಪ್ರಕಾಶ್ ಹೆಗಡೆ ವರದಿ ಪ್ರಕಾರ ವರದಿ ಏನಾಯ್ತು ಅದೇ ಗತಿ ಇದಕ್ಕೂ ಬರ್ತದೆ ಅಂತ ಕೂಡ ನಾನು ನೇರವಾಗಿ ಹೇಳಿದ್ದೀನಿ.
ಇಲ್ಲಿ ಎಲ್ಲ ತಾಲೂಕಿನಿಂದ ಎಲ್ಲ ಮುಖಂಡರು ಬಂದಿದ್ದಾರೆ. ಇನ್ನೊಂದು ಸಾಹೇಬರು ಕೇಳ್ತಿದ್ರು, ಎಲ್ಲ ಪಕ್ಷದವರು ಬರ್ತಾರಾ ಅಂತೇಳಿ.
ಆ ಪಡಿತರ ಚೀಟಿ, ಆ ಮಕ್ಕಳ ಸಂಖ್ಯೆಯನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಅವರು ಏನು ಆಧಾರ್ ಕಾರ್ಡು ಮತ್ತು ವೋಟರ್ ಇದಕ್ಕೆ ಒಳಪಡದಿರ್ತಕ್ಕಂಥವ್ರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಬರೆಸ್ರಿ ಅಂತ ಹೇಳ್ತಿದ್ದಾರೆ.
ಸಾಹೇಬ್ರೆ, ಎಲ್ಲ ಪಕ್ಷದವರು ಅದಾರ. BJP, Congress, JDS, ಇನ್ನೂ ಯಾವುದೋ ಪಕ್ಷದವರು, ಎಲ್ಲ ಪಕ್ಷದ 3 ಮಂದಿ ಪದಾಧಿಕಾರಿಗಳನ್ನ ಇಲ್ಲಿ ಸಭೆಯಲ್ಲಿದ್ದಾರೆ. ಈಗಾಗಲೇ ಪ್ರಸ್ತುತ ಪದಾಧಿಕಾರಿಗಳು ನಿರ್ಧಾರಗಳಿದ್ದಾರೆ.
ಸರ್ಕಾರ ಕಾರಣ ಕೊಡ್ತಿರೋದೇನಪ್ಪ ಅಂದ್ರೆ 10 ವರ್ಷಗಳಾದ ನಂತರ ಅದಕ್ಕೆ ಮಾನ್ಯತೆ ಇಲ್ಲ ಅಂತ ಅನ್ನೋದನ್ನು ಒಂದು ಹೇಳಿದ್ರು.
ಎಲ್ಲ ಪಕ್ಷದವರು ಕೂಡ ಸಮಾಜವನ್ನ ಒಟ್ಟಾಗಿ ಈ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸಿ ಸಭೆಯನ್ನ ಇವತ್ತು ಪೂರ್ವಭಾವಿ ಸಭೆಗೆ ಆಗಮಿಸಿದ್ದಾರೆ.
ಈ ಸರ್ಕಾರ 23ರ ಚುನಾವಣೆ ಕಳೆದ ಮೇಲೆ ಇಮಿಡಿಯೇಟ್ ಆಗಿ ಅದನ್ನ ತಗೊಂಡು ಜಾರಿಗೆ ಕೊಡ್ಬೋದಾಗಿತ್ತು.
ಬಹಳಷ್ಟು ಹಿರಿಯರು ಕೂಡ ಆಗಮಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸೋಮಶೇಖರ್ ಸಾಹೇಬರು ಮಾತನಾಡ್ತಾರೆ.
ಆದ್ರೆ 10 ವರ್ಷಗಳ ನಂತರ ಅದನ್ನ ಜಾರಿಗೆ ಕೊಡೋದಕ್ಕಾಗಲ್ಲ ಅಂತ ಅನ್ನೋ ಒಂದು ಕಾರಣ, ಈ ಪ್ರಬಲ ಜಾತಿಗಳ ವಿರೋಧದ ಕಾರಣ, ಹಿಂದುಳಿದ ಜಾತಿಗಳು ಕೂಡ ಅದನ್ನ ವಿರೋಧ ಮಾಡೋದು ಅಂತ ಅನ್ನೋ ಕಾರಣದಿಂದಾಗಿ ಹೈಕಮಾಂಡ್ ಕೂಡ ಮುಂದಿನ ದಿನಗಳಲ್ಲಿ ತೊಂದರೆ ಆಗ್ಬೋದು ಅಂತ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಅದನ್ನ ಅಮಾನತಲ್ಲಿ ಇಡಿಸಿದ್ದಾರೆ.
ನಾವೆಲ್ಲರೂ ಇವತ್ತು ನಮ್ಮ ವಿಚಾರಗಳಿಗೆ ಅಂತೇಳಿ ರಾಯಣ್ಣ ಖಜಾಂಚಿಯವರು ಮತ್ತು ರಾಜು ಎಲ್ಲರೂ ಯಾರು ಮಾತಾಡ್ತಾರೆ. ನಿಮಗೆ ಹೆಚ್ಚಿನ ಅವಕಾಶ ಇರ್ತಾರೆ. ನಿಮ್ಗೆ ಏನೇ ಡೌಟ್ ಇದ್ರು, ಸಮೀಕ್ಷೆ ಬಗ್ಗೆ ಏನೇ ಡೌಟ್ ಇದ್ರು ಎರಡೆರಡು ಮಾತು ಹೇಳಿದ್ರೆ ತಮ್ಮಲ್ಲಿ ಏನಾಗಿರ್ತಲ್ಲಿ ನಾವು ಮಾಹಿತಿಯನ್ನು ತಂದು ಕೊಡ್ತೀವಿ. ನಾವು ಆ ವಿಷಯಗಳನ್ನ ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಪದಾಧಿಕಾರಿಗಳಿಗೆ ಆ ವಿಷಯಗಳನ್ನ ತಿಳಿಸಿದ್ವಿ.
ಈ ಹಿಂದುಳಿದ ಜಾತಿಗಳು ನಾವು ಅವ್ರ ಜಾಗೃತಿ ಆಗಿಲ್ಲ ಇನ್ನೂ.
ನಿನ್ನೆ ರಾಜ್ಯದ ಮುಖ್ಯಮಂತ್ರಿಗಳು ಅವರು ಕೂಡ ಸವದತ್ತಿಯಲ್ಲಿ ಸಂಗೊಳ್ಳಿ ರಾಯಣ್ಣ ಪುತ್ಥಳಿ ಅನಾವರಣ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಾಗಿ ನಿರತರಾಗಿ ಇರ್ತಾರೆ.
ನಮಗೆ ಸಂಖ್ಯೆ ಮುಖ್ಯ ಅಲ್ಲ, ಸಂಖ್ಯೆ ಮುಖ್ಯ ಅಲ್ಲ, ನಾವು ಸಾಮಾಜಿಕವಾಗಿ ಯಾವ ಸ್ಥಿತಿಯಲ್ಲಿದ್ದೀವಿ, ಶಿಕ್ಷಣ ನಮಗೆ ಎಲ್ಲರಿಗೂ ಸಿಕ್ಕಿದೆಯಾ, ಅಥವಾ ಆರ್ಥಿಕವಾಗಿ ಯಾವ ರೀತಿಯಲ್ಲಿದ್ದೀವಿ, ರಾಜಕೀಯವಾಗಿ ಯಾವ ಸ್ಥಿತಿಯಲ್ಲಿದ್ದೀವಿ ಅಂತ ಅನ್ನೋದನ್ನ ತಿಳ್ಕೊಳ್ಳೋದಕ್ಕಾದ್ರೂ ಸಹಾಯ ಆಗ್ತಿತ್ತು.
ಆದರೆ ಈ ಒಂದು ಸಮೀಕ್ಷೆ ಅನ್ನುವಂಥ ಬಗ್ಗೆ ಒಂದು ಒಳ್ಳೆಯ ಸಂದೇಶ ಕೊಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ವಿಚಾರ ಹೇಳ್ತಾ ರಾಮಚಂದ್ರಪ್ಪ ರಾಮಚಂದ್ರಪ್ಪ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಹೃದಯದ ಅಭಿನಂದನೆಗಳು.
ಅದು ಆ ಮನೋಭಾವ ಯಾರಲ್ಲೂ ಬೆಳೆದಿಲ್ಲ. ಹಂಗಾಗಿ ಅದರ ಮುಂದಿನ ಒಂದು ಭಾಗವಾಗಿ ಸರ್ಕಾರ ಈಗ ಮರು ಸಮೀಕ್ಷೆ ಮಾಡೋದಕ್ಕೆ ಹೊರಟಿದೆ. ಈ ಮರು ಸಮೀಕ್ಷೆ ಮಾಡೋದು ಬಹಳ ನಮ್ಮ ಸಮಾಜದ ಮೇಲೆ ಎಲ್ಲರ ಕಣ್ಣು ಇರೋದ್ರಿಂದ ಏನು 2000 ಜಯಪ್ರಕಾಶ್ ಮತ್ತು ಕಾಂತರಾಜ್ ಅವರ ಒಂದು ವರದಿಯಲ್ಲಿ ಏನಿತ್ತಂದ್ರೆ, ಅವರ ರೆಕಮೆಂಡೇಶನ್ಸ್ ಏನಿತ್ತಂದ್ರೆ, ಕುರುಬರನ್ನ ಪ್ರತ್ಯೇಕ ಒಂದು ಅದರ ಜೊತೆಗೆ ಸಣ್ಣ ಸಣ್ಣ ಪಣ್ಣ ಇವುಗಳನ್ನ ಜಾತಿಗಳನ್ನ ಸೇರಿಸಿ 1Bಗೆ ತರಬೇಕು ಅಂತ ಉದ್ದೇಶ ಇತ್ತು, ಅದರಲ್ಲಿ ರೆಕಮೆಂಡ್ ಆಗಿತ್ತು. ಅದನ್ನು ತಿಳ್ಕೊಂಡಂತಹ ಕೆಲವು ಹಿಂದುಳಿದ ಜಾತಿಗಳು ಅದಕ್ಕೆ ವಿರೋಧ ಮಾಡೋದು.
ಅದನ್ನ ನಮ್ಮ 1B ಸೇರಿಸಿದ್ದಾರೆ ಅಂತ ನಾವು ಗೊತ್ತಿದ್ದು ಕೂಡ ಅದನ್ನ ಸ್ಥಗಿತ ಮಾಡಿದ್ರು ಕೂಡ, ಆ ಒಂದು ವರದಿಯನ್ನ ಸರ್ಕಾರ ಒಪ್ಕೊಳ್ಳದೆ ಇದ್ರೂ ಕೂಡ ನಾವು ಕೂಡ ಒತ್ತಾಯ ಮಾಡಿಲ್ಲ. ಒತ್ತಾಯ ಮಾಡಿಲ್ಲ. ಅದು ಬೇಕೇ ಬೇಕು ಅಂತ ನಾವಾದ್ರೂ ಒತ್ತಾಯ ಮಾಡ್ಬೇಕಾಗಿತ್ತು. ನಮ್ಮ ಜೊತೆಗೆ ಇನ್ನೂ ಒಂದಷ್ಟು ಜನ ಸೇರ್ಕೊತಿದ್ರು, ನಾವು ಒತ್ತಾಯ ಮಾಡಿಲ್ಲ. ಇದೇನ್ ತೋರಿಸ್ತದೆ ಅಂತಂದ್ರೆ, ಇಂದಿನ ನಮ್ಮ ಒಂದು ಹಿಂದುಳಿದ ಜಾತಿಗಳ ಎಲ್ಲಾ ಜಾತಿಗಳು, ಹಿಂದುಳಿದ ಜಾತಿಗಳು ಸರ್ಕಾರ ಕೊಟ್ಟದ್ದನ್ನು ತಗತವೆ. ತಾನ ಒತ್ತಾಯ ಮಾಡಿ ಸರ್ಕಾರದ ಮೇಲೆ ಒತ್ತಡ ಹೇರಿ ಹೋರಾಟಗಳ ಮುಖಾಂತರ ಯಾವುದೇ ಒಂದು ಸವಲತ್ತುಗಳನ್ನು ಪಡೆದಿರುವಂಥ ನಿದರ್ಶನಗಳು ಇದುವರೆಗೂ ಇಲ್ಲ ರಾಜ್ಯದಲ್ಲಿ. ಸವಲತ್ತುಗಳ ಒತ್ತಾಯಪೂರ್ವಕವಾಗಿ ಹೋರಾಟಗಳು ಮಾಡಿ ತಗೊಂಡಿರುವಂಥದ್ದು ಯಾವುದೂ ಇಲ್ಲ. ಆ ಸರ್ಕಾರಗಳೇ ಎಚ್ಚೆತ್ಕೊಂಡು ಏನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ, ರಾಜಕೀಯವಾಗಿ ದುರ್ಬಲರಾಗಿದ್ದಾರೆ ಅಂಥವ್ರನ್ನ ಮೇಲೆತ್ತಬೇಕು ಅಂತನ್ನೋ ಕಾರ್ಯಕ್ರಮಗಳನ್ನು ಕೊಟ್ಟು, ಆ ಕೊಟ್ಟಂಥ ಕಾರ್ಯಕ್ರಮಗಳು ಸ್ಥಗಿತ ಆದರೂ ನಾವು ಅವುಗಳನ್ನ ಮತ್ತೆ ಅದನ್ನು ಜಾರಿ ಕೊಡಿ ಅಂತ ಹೋರಾಟ ಮಾಡಿಲ್ಲ ನಾವು. ಈ ಪ್ರಬಲ ಜಾತಿಗಳು ಒಕ್ಕಲಿಗರು ಮತ್ತು ಲಿಂಗಾಯತರು ಇದೊಂದೇ ಆಯೋಗದ ವರದಿಯನ್ನು ಅವರು ವಿರೋಧ ಮಾಡಿಲ್ಲ. ನಾಗನಗೌಡರ ವರದಿಯನ್ನ ವಿರೋಧ ಮಾಡಿದ್ರು, ಅದನ್ನು ಪೂರ್ತಿ ತಿರಸ್ಕಾರನೇ ಮಾಡಿದ್ರು. ಕಾರಣ ಏನಪ್ಪಾ ಅಂದ್ರೆ ಒಕ್ಕಲಿಗರು ಲಿಂಗಾಯತರು ಹಿಂದುಳಿದ ಜಾತಿಯ ಪಟ್ಟಿಯಲ್ಲಿ ಇಲ್ಲ. ಆ ಇಲ್ಲದೆ ಇರತಕ್ಕಂತಹ ವರದಿಯನ್ನ ತಿರಸ್ಕಾರ ಮಾಡಬೇಕು ಅಂತ ಅಂದಿನ ಆಡಳಿತ ನಡೆಸ್ತಿದ್ದಂತಹ ಮುಖ್ಯಮಂತ್ರಿಗಳಾದಂತಹ ನಿಜಲಿಂಗಪ್ಪನವರು ಕೂಡ ಅದಕ್ಕೆ ಸಹಮತ ವ್ಯಕ್ತಪಡಿಸೋದನ್ನ ತಿರಸ್ಕಾರ ಮಾಡಿದ್ರು. ಅದಾದ ಮೇಲೆ ಹಾವನೂರು ಆಯೋಗ ರಚನೆ ಮಾಡಿದ್ರು. ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳು. ಇವತ್ತೇನಾದ್ರೂ ಅವರ ಒಂದು ದೇವರಾಜ ಅರಸು ಅವರ ಕೊಡುಗೆ ಏನಾದ್ರೂ ಇಲ್ಲ ಅಂತಂದಿದ್ರೆ ಹಿಂದುಳಿದ ಜಾತಿಗಳಿಗೆ ನಾವೆಲ್ಲ ಇಲ್ಲಿ ಕೂತ್ಕೊಂಡು ಮೀಟಿಂಗ್ ಕೂಡ ಮಾಡೋಕ್ಕಾಗ್ತಾ ಇರ್ಲಿಲ್ಲ, ಮೀಟಿಂಗ್ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ. ಆಗ್ಲಿಂದನೇ ಕರ್ನಾಟಕದಲ್ಲಿ ಸ್ವತಂತ್ರ ಬಂದ ನಂತರ ಸ್ವತಂತ್ರ ಬಂದ ನಂತರ ಹಿಂದುಳಿದ ಜಾತಿಗಳಿಗೆ ಮೀಸಲಾತಿ ಸಿಕ್ಕಿರುವಂಥದ್ದು.